ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಭೂಮಿನ ಟೀ ಅಂಗಡಿಯಲ್ಲಿ ಬಿಟ್ಟು ನಾನು ಸತ್ಯಣ್ಣನ ಡ್ರಾಪ್ ಮಾಡಿ ಬರ್ತೀನಿ, ಅಲ್ಲಿ ತನಕ ನೀನು ಇಲ್ಲೇ ಇರು, ಎಲ್ಲಿಗೂ ಹೋಗಬೇಡ ಅಂತ ಹೇಳಿ ಅಜಿತ್ ಸತ್ಯನ ಕರ್ಕೊಂಡು ಹೋಗ್ತಾನೆ. ನಂತರ ಸತ್ಯನ ಡ್ರಾಪ್ ಮಾಡಿದ ಮೇಲೆ ಡ್ರೈವರ್ ಪುರುಷೋತ್ತಮನ ನೋಡ್ಕೊಳ್ತಿರುವ ಕಾನ್ಸ್ಟೇಬಲ್ ಅಜಿತ್ಗೆ ಕಾಲ್ ಮಾಡಿ, ಸರ್ ಒಂದು ಗುಡ್ ನ್ಯೂಸ್, ಪುರುಷೋತ್ತಮ ಅವರಿಗೆ ಪ್ರಜ್ಞೆ ಬಂದಿದೆ, ನಿಮ್ಮನ್ನು ನೋಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಖುಷಿಯಾಗಿ, ನೀವು ಅಲ್ಲೇ ಇರಿ, ನಾನು ಆದಷ್ಟು ಬೇಗ ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ನಂತರ ಅಜಿತ್ ತಕ್ಷಣ ಹಾಸ್ಪಿಟ್ಲಿಗೆ ಹೋಗ್ತಾನೆ. ಹೋದಾಗ ಕಾನ್ಸ್ಟೇಬಲ್ನ ಮೀಟ್ ಮಾಡಿ ಎಲ್ಲಿ ಇವಾಗ ಹೇಗಿದ್ದಾರೆ, ಆರಾಮಾಗಿದ್ದಾರೆ ಅಂತ ಕೇಳಿದಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ಹೌದು ಸರ್, ಆದರೆ ಅವರಿಗೆ ಮತ್ತೆ ಇವಾಗ ಪ್ರಜ್ಞೆ ತಪ್ಪಿದೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ಆದರೂ ಕೂಡ ಪುರುಷೋತ್ತಮನ ಅಲಗಡಿಸಿ ಮಾತಾಡಿ, ಸರ್ ಏನಾಯಿತು, ಯಾಕೆ ಪ್ರಜ್ಞೆ ಪದೇ ಪದೇ ಕಳ್ಕೊಳ್ತಾ ಇದ್ದೀರಾ, ನಾನು ಅಜಿತ್ ಬಂದಿದ್ದೀನಿ, ಮಾತಾಡಿ ಮಾತಾಡಿ ಅಂತ ಹೇಳಿ ಅಜಿತ್ ಪುರುಷೋತ್ತಮ ಅವ್ರನ್ನ ಅಲಗಾಡಿಸ್ತಿರ್ಬೇಕಾದ್ರೆ ಅಲ್ಲಿಗೆ ಡಾಕ್ಟರ್ ಬಂದು, ಏನ್ರಿ ಮಾಡ್ತಿದ್ದೀರಾ, ಪ್ರಜ್ಞೆ ಹೋಗಿರುವ ಪೇಷಂಟ್ಗೆ ಎಬ್ಬಿಸಿ ನೀವು ಅವರನ್ನ ಪ್ರಜ್ಞೆ ತ ತರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿರುವ ನೆಪದಲ್ಲಿ ಅವ್ರ ಪ್ರಾಣನೇ ತೆಗಿತಿದ್ದೀರಾ, ಇಲ್ಲಿಂದ ಹೊರಡಿ ಅಂತ ಹೇಳಿ ಡಾಕ್ಟರ್ ಅಜಿತ್ಗೆ ಜೋರು ಮಾಡ್ತಾರೆ. ಆವಾಗ ಅಜಿತ್ಗೆ ಡಾಕ್ಟರ್ ಮೇಲೆ ಅನುಮಾನ ಬಂದು ಅಲ್ಲಿಂದ ಹೊರಡ್ತಾರೆ. ನಂತರ ತುಂಬ ದುಃಖದಿಂದ ಹೊರಗಡೆ ಹೋದಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ಸರ್ ನಿಮಗೆ ಒಂದು ವಿಷಯ ಹೇಳಬೇಕು ನಾನು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಏನು ವಿಷಯ ಅಂತ ಕೇಳಿದಾಗ ಕಾನ್ಸ್ಟೇಬಲ್ ಕಿಸಿಯಲ್ಲಿರುವ ಫೋನ್ ಒಂದು ಚೀಟಿಯನ್ನು ತೆಗೆದು ಅಜಿತ್ಗೆ ಕೊಡ್ತಾರೆ. ಆವಾಗ ಅಜಿತ್ ಆ ಚೀಟಿನ ಓದಿ ತುಂಬಾನೇ ಖುಷಿ ಪಡ್ತಾರೆ. ಯಾಕೆಂದ್ರೆ ಆ ಲೆಟರ್ನಲ್ಲಿ ಶ್ರವಣ್ ಮಗಳು ಬದುಕಿದ್ದಾಳೆ, ಆ ಡ್ರೈವರ್ ಮಗಳನ್ನ ಎತ್ಕೊಂಡು ಹೋದ್ರು ಅಂತ ಬರೆದಿದ್ದು. ಹಾಗಾಗಿ ಅಜಿತ್ಗೆ ಅದನ್ನ ನೋಡಿ ತುಂಬಾನೇ ಖುಷಿಯಾಗುತ್ತೆ. ನಂತರ ಕಾನ್ಸ್ಟೇಬಲ್ ಹತ್ರ ಹೇಳ್ತಾರೆ, ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು, ಇನ್ನೂ ಕೂಡ ನೀವು ಇಲ್ಲೇ ಇದ್ಕೊಂಡು ಅವರು ಏನು ಬಾಯಿ ಬಿಡ್ತಾರೆ ಅಂತ ಹೇಳಿ ನೀವು ಇದೇ ರೀತಿಯಾಗಿ ಟ್ರೈ ಮಾಡಿ, ನನಗಂತೂ ನಿಮ್ಮ ಮೇಲೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೊರಡ್ತಾನೆ. ನಂತರ ಭೂಮಿಗೆ ಕಾಲ್ ಮಾಡಿದಾಗ ಭೂಮಿ ಫೋನ್ ಸ್ವಿಚ್ ಆಫ್ ಬಂದಿರೋದನ್ನು ನೋಡಿ ಅಜಿತ್ಗೆ ತುಂಬಾ ಗಾಬರಿ ಆಗುತ್ತೆ. ಓ ಗಾಡ್, ನಾನು ಭೂಮಿನ ಅಲ್ಲೇ ಬಿಟ್ಟು ಬಂದೆ, ಆದರೆ ಭೂಮಿ ಈಗ ಕತ್ಲೆ ಆಯಿತು ಅಂತ ಹೇಳಿ ಒಬ್ಬಳೇ ಮನೆಗೆ ಹೋಗಿದ್ರೆ ಏನು ಮಾಡೋದು, ಫೋನ್ ಬೇರೆ ಸ್ವಿಚ್ ಆಫ್ ಬರ್ತಿದೆಯಲ್ಲ, ಏನಾಗಿರ್ಬೋದು ಅಂತ ಹೇಳಿ ಅಜಿತ್ ತುಂಬಾ ಗಾಬರಿಯಾಗಿ ಅಲ್ಲಿಂದ ಹೊರಟು ಬರ್ತಾನೆ. ಈ ಕಡೆ ಸಂಗೀತನಿಗೆ ಭೂಮಿ ಕಾಲ್ ಮಾಡಿ, ಅತ್ತೆ ಇವರಿನ್ನೂ ಬಂದಿಲ್ಲ, ಆವಾಗಲೇ ಸತ್ಯಣ್ಣನ ಬಿಟ್ಟು ಬರ್ತೀನಿ ಅಂತ ಹೇಳಿ ಹೊರಟೋಗಿದ್ರು, ಆದರೆ ಇವಾಗ ನಾನು ಕಾಲ್ ಮಾಡಿದ್ರು ಸಹಿತ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಸಂಗೀತನಿಗೆ ಗಾಬರಿ ಆಗುತ್ತೆ. ಆವಾಗ ಸಂಗೀತ ಹೇಳ್ತಾಳೆ, ಯಾಕೆ ಭೂಮಿ ಅವನು ಇಷ್ಟು ಕತ್ಲೆ ಆದರೂ ಬಂದಿಲ್ಲ, ನೀನು ಒಬ್ಬಳೇ ಇದೆಯಾ ಅಂತ ಹೇಳಿ ಅವನು ಎಷ್ಟೇ ಕೆಲಸ ಇದ್ರೂ ಬರ್ತಿದ್ದ, ಆದರೆ ಇವಾಗ ಬಂದಿಲ್ಲ ಅಂತ ಹೇಳಿದರೆ ನನಗೂ ಕೂಡ ಗಾಬರಿ ಆಗ್ತಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಾದರೆ ಅತ್ತೆ ನಾನು ಕೆಲ್ಸ ಒಂದು ಕೆಲಸ ಮಾಡಲಾ, ನಾನು ಲಕ್ಷ್ಮಕ್ಕನ ಕರ್ಕೊಂಡು ಬರಲಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಬೇಡ ಭೂಮಿ, ಆ ಕೆಲಸ ಮಾತ್ರ ನೀನು ಮಾಡಬೇಡ, ನೀನು ಅಲ್ಲೇ ಅಲ್ಲೇ ಇರು, ಇಲ್ಲ ಅಂತ ಹೇಳಿದರೆ ಒಂದು ಕೆಲಸ ಮಾಡು, ಸದಾ ನನ್ನ ಕರ್ಕೊಂಡು ನೀನು ಬಾ ಅಂತ ಹೇಳಿದಾಗ ಭೂಮಿ ಸರಿ ಅತ್ತೆ ಹಾಗೆ ಮಾಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ದೇವಿಯನಿಗೆ ನಗು ಬಂದು ಭದ್ರನಿಗೆ ಕಾಲ್ ಮಾಡಿ ಹೇಳ್ತಾಳೆ, ಭದ್ರ ಇವಾಗ ನಿನಗೆ ಒಂದು ಸರಿಯಾದ ಸಮಯ ಸಿಕ್ಕಿದೆ, ಆ ಭೂಮಿ ಒಬ್ಬಳೇ ಇದ್ದಾಳೆ, ಹೇಗಾದ್ರೂ ಮಾಡಿ ಅವಳ ಕತೆನ ಮುಗಿಸ್ಬಿಡು ಅಂತ ಹೇಳಿದಾಗ ಭದ್ರ ಹೇಳ್ತಾನೆ, ಸರಿ ನೀವು ಹೇಳ್ದಾಗೆ ಮಾಡ್ತೀನಿ, ಇವತ್ತು ಮಾತ್ರ ಭೂಮಿ ಕತೆ ಮುಗೀತು ಅಂತಾನೆ ತಿಳ್ಕೊಳ್ಳಿ ಅಂತ ಹೇಳಿ ಭದ್ರ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಭದ್ರ ಭೂಮಿಗೆ ಶೂಟ್ ಮಾಡಬೇಕು ಅಂತ ಅನ್ನೋಷ್ಟರಲ್ಲಿ ಅಜಿತ್ ಅಲ್ಲಿಗೆ ಬರ್ತಾನೆ.
ನಂತರ ಅಜಿತ್ ಬಂದಿರುವುದನ್ನು ನೋಡಿ ಭದ್ರನಿಗೆ ಗಾಬರಿಯಾಗಿ ಅಲ್ಲಿಂದ ಭದ್ರ ತಪ್ಪಿಸ್ಕೊಂಡು ಓಡಿ ಹೋಗ್ತಾನೆ. ನಂತರ ಅಜಿತ್ ಭೂಮಿನ ಕರ್ಕೊಂಡು ಮನೆಗೆ ಬರ್ತಾನೆ. ಮನೆಯಲ್ಲಿ ಬಂದು ಎಲ್ಲರನ್ನೂ ಕೂಡ ಹಾಲ್ಗೆ ಕರೀತಾನೆ.
ನಂತರ ಸಂಗೀತ ಬಂದು ಹೇಳ್ತಾರೆ, ಏನೋ ಅಜಿತ್ ತುಂಬ ಸ್ವಲ್ಪ ಖುಷಿಯಾಗಿರೋ ಹಾಗಿದೆಯಲ್ಲ ನನ್ನ ಮಗ, ಏನಾಯಿತು ಅಂತ ವಿಚಾರ ಏನು ಏನಿರ್ಬೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇರಮ್ಮ ಎಲ್ಲರೂ ಬರಲಿ, ಎಲ್ರಿಗೂ ಒಟ್ಟಿಗೆ ಹೇಳ್ತೀನಿ ಅಂತ ಹೇಳಿದಾಗ ಶ್ರವಣ್ ಮತ್ತೆ ಹೇಳ್ತಾನೆ, ಅಕ್ಕ ಇವಾಗಾದರೂ ಹೇಳಲಿಕ್ಕೆ ಹೇಳು ನಿನ್ನ ಮಗನಿಗೆ ಏನು ವಿಚ ವಿಷಯ ಅಂತ, ಎಲ್ಲರೂ ಕೂಡ ಬಂದಾಯಿತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಎಲ್ರಿಗೂ ನಾನೊಂದು ತುಂಬ ಮುಖ್ಯವಾದ ವಿಚಾರನ ಹೇಳಬೇಕು, ಅದು ಕೂಡ ತುಂಬ ಖುಷಿ ಪಡುವಂಥ ವಿಚಾರ, ಗುಡ್ ನ್ಯೂಸ್ ಅಂತ ಹೇಳ್ತಾನೆ. ಆವಾಗ ಸಂಗೀತ ಕೇಳ್ತಾಳೆ, ಏನೋ ಅಜಿತ್ ತುಂಬ ಬೇಗ ಹೇಳು, ನೀನು ವಿಷಯ ಎಳಿಬೇಡ ಅಂತ ಹೇಳಿದಾಗ ಶ್ರವಣ ಕೈಯಲ್ಲಿ ಕಿಸೆಯಲ್ಲಿರುವ ಚೀಟಿನ ತಗೊಂಡೋಗಿ ಶ್ರವಣ್ಗೆ ಕೊಟ್ಟು ಹೇಳ್ತಾನೆ, ಇದನ್ನು ನಾನು ಬಾಯಾರೆ ಹೇಳಿದರೆ ಚೆನ್ನಾಗಿರೋದಿಲ್ಲ, ನೀವೇ ಸ್ವಲ್ಪ ನೋಡಿ ಅಂತ ಹೇಳಿದಾಗ ಶ್ರವಣ್ ಕೋಪದಿಂದನೇ ಆ ಚೀಟಿನ ಓಪನ್ ಮಾಡ್ತಾನೆ. ಆವಾಗ ಚೀಟಿಯಲ್ಲಿ ಬರೆದಿರುವುದನ್ನು ನೋಡಿ ಶ್ರವಣ್ ತುಂಬಾ ಖುಷಿ ಪಡ್ತಾನೆ. ಶ್ರವಣ್ ಖುಷಿಯಾಗಿರುವುದನ್ನು ನೋಡಿ ಸಂಗೀತ, ಸಂಗೀತನ ಗಂಡ ಹಾಗೆ ಅಜ್ಜಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ಅಜ್ಜಿ ಹೇಳ್ತಾರೆ, ಶ್ರವಣ್ ಯಾಕೆ ಇಷ್ಟೊಂದು ಖುಷಿಯಾಗಿದ್ದೀಯಾ, ನಿನ್ನ ಮುಖದಲ್ಲಿ ಈ ನಗು ನೋಡಲಿಕ್ಕೆ ನನಗೆ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ, ಎಷ್ಟು ದಿನ ಆಯಿತು ನಿನ್ನ ಮುಖದಲ್ಲಿ ಈ ಖುಷಿ ನೋಡಿ ನಾನು, ಏನು ವಿಚಾರ ಹೇಳು ಶ್ರವಣ್ ಅಂತ ಹೇಳಿದಾಗ ಶ್ರವಣ್ ಅಮ್ಮನ ಹತ್ರ ಹೋಗಿ, ಅಮ್ಮ ಏನು ವಿಚಾರ ಗೊತ್ತಾ, ನಾನು ನಿನಗೆ ಒಂದು ಗುಡ್ ನ್ಯೂಸ್ ಹೇಳಬೇಕು, ನನ್ನ ಮಗಳು ಬದುಕಿದ್ದಾಳೆ ಅಂತ ಅಮ್ಮ, ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಮ್ಮ, ಅಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದಾಗ ಅಜ್ಜಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆದರೆ ವಿಷಯ ಕೇಳಿ ದೇವಿಯನ್ನೇ ಮತ್ತು ಅಂಜನಾ ತುಂಬಾ ಶಾಕ್ ಆಗಿ ನಿಂತ್ಕೊಳ್ತಾರೆ. ದೇವಿಯನಿನ ಈ ದೇವಯಾನಿಯ ಯಾವ ರಿಯಾಕ್ಷನ್ನು ಇಲ್ಲದೆ ಇರುವುದನ್ನು ನೋಡಿ ಗಾಬರಿಯಾಗಿ ಶಾಕ್ ಆಗಿರುವುದನ್ನು ನೋಡಿ ಅಜಿತ್ ತುಂಬಾ ಶಾಕ್ ಆಗಿ ದೇವಿಯನ್ನ ಅನುಮಾನದಿಂದ ನೋಡ್ ನೋಡಲಿಕ್ಕೆ ಶುರು ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.